ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆ ಬಗ್ಗೆ ನೋಡೋಣ ಒಂದು. ಎರಡನೇದ್ದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಶಾಲೆಗಳಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದಾವೆ ಅದನ್ನು ಕೂಡ ನೋಡೋಣ. So let's begin. ಅನುದಾನಿತ ಮೊದಲನೇದಾಗಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆ ಬಗ್ಗೆ ನೋಡೋಣ. ಶ್ರೀ ಶಂಭುಲಿಂಗ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ಡ್ ಇಳಕಲ್, ತಾಲೂಕ್ ಹುನಗುಂದ, ಜಿಲ್ಲೆ ಬಾಗಲಕೋಟೆ. ಅನುದಾನಿತ ಸಂಸ್ಕೃತ ಸಹ ಶಿಕ್ಷಕ ಹುದ್ದೆಯ ನೇಮಕಾತಿ ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ಹುದ್ದೆ ಖಾಲಿ ಇರತಕ್ಕಂಥದ್ದು ಸಂಸ್ಕೃತ ಸಹ ಶಿಕ್ಷಕ. ಹುದ್ದೆ ಸಂಖ್ಯೆ 1. ಕ್ವಾಲಿಫಿಕೇಶನ್ ಬಂದ್ಬಿಟ್ಟು SSLC ಹಾಗೂ ಸಂಸ್ಕೃತ ಸಾಹಿತ್ಯ. ಮೀಸಲಿರ್ತಕ್ಕಂಥ ಜಾತಿ ಪರಿಶಿಷ್ಟ ಜಾತಿ, SCಗೆ ಮೀಸಲಿದೆ. ಅವರು ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಕೊಡ್ತಾರೆ. ಅರ್ಹ ಅಭ್ಯರ್ಥಿಗಳು ವಿದ್ಯಾರ್ಥಿ ಮತ್ತು ಇತರೆ ಶೈಕ್ಷಣಿಕ ದಾಖಲೆಗಳ ದೃಢೀಕೃತ ಪ್ರಮಾಣ ಪತ್ರಗಳ ನಕಲು ಪ್ರತಿಗಳೊಂದಿಗೆ 500 ರೂಪಾಯಿಗಳ ಬ್ಯಾಂಕ್ DD, 500 rupees. So ಯಾರ ಹೆಸರಲ್ಲಿ ತೆಗೆಸ್ಬೇಕು ಅಂದರೆ ಇಲ್ಲಿದೆ ನೋಡಿ, ಕಾರ್ಯದರ್ಶಿ ಶ್ರೀ ಶಂಭುಲಿಂಗ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ಡ್ ಇಳಕಲ್, ತಾಲೂಕ್ ಹುನಗುಂದ, ಜಿಲ್ಲೆ ಬಾಗಲಕೋಟೆ ಇವರಿಗೆ ಸಂದಾಯವಾಗುವಂತೆ 500 ರೂಪಾಯಿ DDಯನ್ನು ತೆಗೆಸ್ಬೇಕು ಅಂತ ಹೇಳ್ತಾರೆ. ಪಡೆದು ಅರ್ಜಿಯನ್ನು ಅಂಚೆ ಮೂಲಕ ಕಳಿಸುವುದು, ಅರ್ಜಿಯನ್ನ ಅಂಚೆ ಮೂಲಕ ಕಳಿಸ್ರಿ ಅಂತ ಹೇಳಿದ್ದಾರೆ. ಮತ್ತು ಒಂದು ಪ್ರತಿಯನ್ನ ಎಲ್ಲಾ ದಾಖಲೆಗಳೊಂದಿಗೆ ಒಂದು ಅಡ್ರೆಸ್, ಉಪನಿರ್ದೇಶಕರ ಅಡ್ರೆಸ್ ಕೊಡ್ತಾರೆ. ಮಾನ್ಯ ನಿರ್ದೇಶಕರು, ಸಂಸ್ಕೃತ ಶಿಕ್ಷಣ ನಿರ್ದೇಶನಾಲಯ, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ, ಪಂಪ ಮಹಾಕವಿ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರು 18 ಇವರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಈ ಪ್ರಕಟಣೆ ಪ್ರಕಟವಾದ 21 ದಿನಗಳ ಒಳಗಾಗಿ ತಲುಪುವಂತೆ ಕಳುಹಿಸಬೇಕು ಅಂತ ಹೇಳಿದ್ದಾರೆ. ಸಂದರ್ಶನ ಮತ್ತು ದಿನಾಂಕ ಮತ್ತು ಸ್ಥಳವನ್ನ ಅನಂತರ ಅಭ್ಯರ್ಥಿಗಳಿಗೆ ತಿಳಿಸಲಾಗುವುದು. ಅಭ್ಯರ್ಥಿಗಳು ಮೂಲ ದಾಖಲೆಗಳೊಂದಿಗೆ ಸ್ವಂತ ಖರ್ಚಿನಲ್ಲಿ ಸಂದರ್ಶನಕ್ಕೆ ಹಾಜರಾಗುವುದು.
ಇಲ್ಲಿ ಮುಖ್ಯ ಗುರುಗಳದ್ದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಕಲ್ದು 9980074651 ಅಂತ ಕೊಟ್ಟಿದ್ದಾರೆ. ಆಮೇಲೆ ಕಾರ್ಯದರ್ಶಿಯವ್ರದ್ದು ಕೊಟ್ಟಿದ್ದಾರೆ ನೋಡಿ, ಕಾರ್ಯದರ್ಶಿಯವರ ಅಡ್ರೆಸ್ ಕೊಟ್ಟಿದ್ದಾರೆ. ಅದೇ ಶಂಭುಲಿಂಗ ಶೈಕ್ಷಣಿಕ ಸಾಂಸ್ಕೃತಿಕ ಸಂಘ ಇಳಕಲ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಅನುದಾನಿತ ಶಾಲೆದು. ಇದು ಪ್ರಕಟ ಆಗಿರತಕ್ಕಂಥ ದಿನಾಂಕ ಇವತ್ತೇ, ಹೌದಾ? ಇಂದಿನಿಂದ 21 ದಿನಗಳೊಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ಸೊ ಅನುದಾನಿತ ಶಾಲೆಗಳಲ್ಲಿ ಬಹಳ ಜನ ಕೇಳ್ತಾ ಇದ್ರಿ, ಮತ್ತೆ ಅಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ ಖಾಲಿ ಇದ್ದಾವೆ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಸೊ ಇವತ್ತು ಪೇಪರ್ನೇ ಕೂಡ ಪ್ರಕಟ ಆಗಿದೆ. ತುಮಕೂರು ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತೇಳಿ, ಇದು ಅಲ್ಪಸಂಖ್ಯಾತರ ಶಾಲೆಗಳು, ಹೌದಾ? ತುಮಕೂರುದು ಬಿಟ್ಟಿದ್ದಾರೆ ನೋಡಿ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಸತಿ ಶಾಲೆ ಕಾಲೇಜು ಖಾಲಿ ಇರತಕ್ಕಂಥದ್ದೆಲ್ಲ ಕೊಟ್ಟಿದ್ದಾರೆ. ಮೊರಾರ್ಜಿ ದೇಸಾಯಿ ಅದನ್ನೆಲ್ಲ ಓದಕ್ಕೆ ಹೋಗಲ್ಲ. ಮೇ 19ರ ಒಳಗಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿಗಳ ಕಚೇರಿ ಇದು ಕೊಡ್ತಾ ಇದ್ದಾರೆ, ಮಾರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಮೇ 19ರ ಒಳಗೆ ಅಂತ ಹೇಳ್ತಾರೆ, ಹೌದಾ? ಜಿಲ್ಲಾ ಮೌಲಾನಾ ಆಜಾದ್ ಭವನ, ಇಂದಿರಾ ಕಾಲೇಜು ಮುಂಭಾಗ, ಉಪ್ಪಾರಹಳ್ಳಿ, ತುಮಕೂರು 572102 ಈ ವಿಳಾಸದಲ್ಲಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ ತುಮಕೂರು. ಇನ್ನೊಂದು ಪೇಪರ್ ಆಡ್ ಬಂದಿದೆ, ಅತಿಥಿ ಶಿಕ್ಷಕರ ನೇಮಕಕ್ಕೆ ಅರ್ಜಿ ಆಹ್ವಾನ ಅಂತೇಳಿ ಪ್ರಜಾವಾಣಿಯಲ್ಲಿ ಬಂದಿದೆ. ಸೊ ಇಲ್ಲಿ ಕೂಡ ಸೇಮ್ ಹೇಳ್ತಾರೆ ಅವರು, ಅತಿಥಿ ಉಪನ್ಯಾಸಕರು ಮತ್ತೆ ಶಿಕ್ಷಕರ ನೇಮಕಕ್ಕೆ ಅಂತ ಎರಡೂ ಕೊಡ್ತಾರೆ ಅವರು. ಉಪನ್ಯಾಸಕರು ಮತ್ತೆ ಶಿಕ್ಷಕರ ನೇಮಕಕ್ಕೆ ಮೇ 19ರೊಳಗೆ ಸಲ್ಲಿಸ್ರಿ ಅಂತ ಹೇಳ್ಯಾರ. ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲೊಂದು ಮೊಬೈಲ್ ನಂಬರ್ ಕಲಬುರ್ಗಿದು, ಯಾರು ಕಮೆಂಟ್ನಲ್ಲಿ ಕೇಳ್ತಾ ಇದ್ರಿ, ಕಲಬುರ್ಗಿ ಗುಲ್ಬರ್ಗ. ಸೊ ಅಲ್ಲಿ ಕೂಡ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ. ಮೇ 19ರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಸೊ 8277799990 ಈ ನಂಬರ್ಗೆ ನೀವು ಸಂಪರ್ಕಿಸಬೇಕು, ಕಲಬುರ್ಗಿ. ಇದು ಕೂಡ ಪೇಪರ್ ಸ್ಟೇಟ್ಮೆಂಟ್ ಆಗಿದೆ. ಮತ್ತೊಂದು ಪೇಪರ್ ಸ್ಟೇಟ್ಮೆಂಟ್ ಆಗಿದೆ ನೋಡಿ, ಉಪನ್ಯಾಸಕ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ ನೋಡಿ. ಇದು ತುಮಕೂರು, ಈಗ ತಾನೇ ನೋಡಿದ್ವಲ್ವಾ, ತುಮಕೂರದಲ್ಲಿ ಮೇ 19ರ ಒಳಗಾಗಿ ಅಂತ ಹೇಳಿದ್ದಾರೆ. ಸೊ ಅರ್ಜಿ ನಮೂನೆಯನ್ನ ಜಿಲ್ಲಾ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಲ್ಪಸಂಖ್ಯಾತರ ತಾಲೂಕು ಮಾಹಿತಿ ಕೇಂದ್ರ ಅಂತ ಹೇಳಿದ್ದಾರೆ, ಅಥವಾ ಸಂಬಂಧಿಸಿದ ಶಾಲಾ ಕಾಲೇಜುಗಳಿಂದಲೂ ಕೂಡ ಪಡೆಯಬಹುದು ಅಂತ ಹೇಳಿದ್ದಾರೆ ನೋಡ್ರಿ. ಬಹಳ ಚಂದ ಹೇಳಿದ್ದಾರೆ ಅವರು. ಸಂಬಂಧಿಸಿದ ಶಾಲಾ ಕಾಲೇಜುಗಳು ಅಂದ್ರೆ ಅಲ್ಪಸಂಖ್ಯಾತರ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಶಾಲಾ ಕಾಲೇಜುಗಳು ಅಲ್ಲಿಂದ ಕೂಡ ಪಡಿಬಹುದು ಅಂತ ಹೇಳಿದ್ದಾರೆ. ಅರ್ಜಿಯೊಂದಿಗೆ ಏನೇನು ಸಲ್ಲಿಸಬೇಕು ಅಂತ ಬಹಳ ಜನ ಕೇಳ್ತಾ ಇದ್ರಿ. SSLC ಅಂಕಪಟ್ಟಿ, ಪದವಿ ಅಂಕಪಟ್ಟಿ, ಮತ್ತಿತರ ವಿದ್ಯಾರ್ಹತೆ ಅಂಕಪಟ್ಟಿ, ಪ್ರಮಾಣ ಪತ್ರ, ಸೇವಾನುಭವ ಪ್ರಮಾಣ ಪತ್ರ, ಗುರುತಿನ ಚೀಟಿ, ವಾಸಸ್ಥಳ ಪ್ರಮಾಣ ಪತ್ರ, ಡೊಮಿಸಿಲ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಎರಡು ಭಾವಚಿತ್ರ ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಅಗತ್ಯ ದಾಖಲೆ ಲಗತ್ತಿಸಿ ಸಲ್ಲಿಸಬೇಕು. ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ನೋಡಿ ಏನೇನು ಸಲ್ಲಿಸಬೇಕು ಅಂತೇಳಿ. ನಾನು ನಿನ್ನೆ ಕೂಡ ಇದ್ರ ಬಗ್ಗೆ ತೋರಿಸಿದ್ದೇನೆ ಮಾಹಿತಿ.
ಸೊ ಮಾಹಿತಿಗಾಗಿ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೊಟ್ಟಿದ್ದಾರೆ, 08162273724 ನ ಸಂಪರ್ಕಿಸಬಹುದೆಂದು ಜಿಲ್ಲಾ ಅಧಿಕಾರಿ ಶಬ್ಬೀರ್ ಅಹಮದ್ ಅವರು ತಿಳಿಸಿದ್ದಾರೆ. ಸೊ ಕಲ್ಯಾಣ ಕರ್ನಾಟಕದಲ್ಲಿ 4000ಕ್ಕೂ ಹೆಚ್ಚು ಶಿಕ್ಷಕರ ಹುದ್ದೆ ಖಾಲಿ ಇದಾವೆ ಅಂತ ಒಂದು ಸುದ್ದಿ ಬಂದಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಖಾಲಿ ಇದಾವೆ ಅಂತಂದ್ರೆ, ಬಳ್ಳಾರಿಯಲ್ಲಿ 547, ಬೀದರ್ 417, ಕಲಬುರಗಿ 566, ಕೊಪ್ಪಳ 565, ರಾಯಚೂರು 1040, ವಿಜಯನಗರ 232, ಯಾದಗಿರಿ 734. ಸೊ ಇಷ್ಟು ಹುದ್ದೆಗಳು ಖಾಲಿ ಇದಾವೆ. ಟೋಟಲು 4101 ಹುದ್ದೆಗಳು ಅಂತ ಹೇಳಿದ್ದಾರೆ ಅವರು. ಇಷ್ಟು ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಸೊ ಯಾವಾಗ ತುಂಬ್ಕೋತಾರೆ ಕಾಯಿರಿ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, 7 ಜಿಲ್ಲೆಗಳಲ್ಲಿ 653 ಇಂಗ್ಲಿಷ್ ಶಿಕ್ಷಕರ ಹುದ್ದೆ ಖಾಲಿ ಇದಾವೆ ಅಂತ ಹೇಳಿದ್ದಾರೆ ನೋಡಿ. 7 ಜಿಲ್ಲೆಗಳಲ್ಲಿ ಕಲ್ಯಾಣ ಕರ್ನಾಟಕ 653 ಇಂಗ್ಲಿಷ್ ಶಿಕ್ಷಕರ ಹುದ್ದೆಗಳು, 699 ಭಾಷಾ ಶಿಕ್ಷಕರ ಹುದ್ದೆ ಅಂತ ಹೇಳಿದ್ದಾರೆ. 580 ದೈಹಿಕ ಶಿಕ್ಷಣ, ಹೌದಾ? 580 ದೈಹಿಕ ಶಿಕ್ಷಣ, 747 ಕಲಾ, 512 CBZ, ಹೌದಲ್ವಾ? 477 ಹಿಂದಿ, ಹಿಂದಿ ಯಾರೋ ಕೇಳ್ತಾ ಇದ್ರಿ, 324 PCM ಹಾಗೂ 108 ವಿಶೇಷ ಶಿಕ್ಷಕರ ಹುದ್ದೆಗಳು ಅಂತ ಹೇಳಿದ್ದಾರೆ. ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಇದು ಒಂದು. ಇನ್ನೂ ಒಂದು ಹೇಳ್ತೀನಿ ಮಾಹಿತಿ. ಸೊ ಕಾಣ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಬೀದರ್ದು ಬಹಳ ಜನ ಕೇಳ್ತಾ ಇದ್ರಿ, ಅತಿಥಿ ಶಿಕ್ಷಕರದು ಕಮೆಂಟ್ದಲ್ಲಿ ಕೂಡ ಕೇಳಿದಿರಿ. ಸೊ ಅದಕ್ಕಾಗಿ ಬೀದರ್ದು ತೊಗೊಂಡಿದ್ದೇನೆ. ಬೀದರ್ದಲ್ಲಿ ಎಲ್ಲೆಲ್ಲಿ ಖಾಲಿ ಇದಾವೆ ಸರ್, ಏನೇನು ಖಾಲಿ ಇದಾವೆ ಅಂತ ಕೇಳ್ತಾ ಇದ್ರಿ. ಸೊ ಬೀದರ್ದಲ್ಲಿ ತೊಗೊಂಡಿದ್ದೇನೆ ನೋಡಿ. ಇಲ್ಲಿ ವಿಷಯವಾರು ಅತಿಥಿ ಶಿಕ್ಷಕರ ಹುದ್ದೆ ವಿವರ ತೋರಿಸಿ ನೋಡಿ. ಕನ್ನಡ ಶಿಕ್ಷಕರದ್ದು ಫಸ್ಟು ಅತಿಥಿ ಶಿಕ್ಷಕರು ಕನ್ನಡ 16 ಇದಾವೆ ಇಡೀ ಬೀದರ್ದಲ್ಲಿನೇ. ಇಡೀ ಬೀದರ್ದಲ್ಲಿನೇ ಕನ್ನಡ ಎಷ್ಟಿದಾವೆ? 16. ಇಂಗ್ಲಿಷ್ 17, ಹಿಂದಿ 3 ಇದಾವೆ, ಉರ್ದು 5, ಗಣಿತ 15, ವಿಜ್ಞಾನ 12, ಸಮಾಜ ವಿಜ್ಞಾನ 16, ದೈಹಿಕ ಶಿಕ್ಷಣ 2, 86 ಹುದ್ದೆಗಳು ಖಾಲಿ ಇದಾವೆ. ಇನ್ನು ಉಪನ್ಯಾಸಕರತ್ ಬಂದರೆ ಬೀದರ್ದಲ್ಲಿನೇ ಕನ್ನಡ 3 ಇದ್ದಾವೆ, ಇಂಗ್ಲೀಷ್ 3 ಇದ್ದಾವೆ, ಉರ್ದು 2 ಇದ್ದಾವೆ, ಗಣಿತ 3, ಭೌತಶಾಸ್ತ್ರ 4, ರಸಾಯನಶಾಸ್ತ್ರ 3, ಜೀವಶಾಸ್ತ್ರ 3, ಇತಿಹಾಸಶಾಸ್ತ್ರ 1, ಅರ್ಥಶಾಸ್ತ್ರ 1, ವ್ಯವಹಾರ ಶಾಸ್ತ್ರ 1, ಲೆಕ್ಕಶಾಸ್ತ್ರ 1. ಇಷ್ಟು ಹುದ್ದೆಗಳು, ಒಟ್ಟು 25 ಉಪನ್ಯಾಸಕರ ಹುದ್ದೆಗಳು ಖಾಲಿ. ಸೊ ಅರ್ಜಿಯನ್ನು ಗೊತ್ತಾಯ್ತು ನಿಮಗೆ, ಆಫ್ಲೈನ್ದಲ್ಲಿ ಸಲ್ಲಿಸಬೇಕು ಅಂತ ಮೇ 19ರೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಬೀದರ್ದವ್ರು ಹೇಳಿದ್ದಾರೆ. ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೀದರ್ ಇವರು ಸಲ್ಲಿಸಲು ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನೊಂದಿದೆ ಮಂಗಳೂರು ಮಂಜುನಾಥ, ಕೋಲಾರ ಡಿಸ್ಟಿಕ್ದು ಹೇಳಿ ಸರ್ ಅಂತ ಹೇಳಿದ್ದಾರೆ. ಹೇಳೋಣ ರೀ ವೆಂಕಟೇಶ್ವರೇ. ಸೊ ಮಂಗಳೂರದಲ್ಲಿ ನೋಡಿ, ಮಂಗಳೂರದಲ್ಲಿ ಕೆಲವೊಂದಿಷ್ಟು ಖಾಲಿ ಇದ್ದಾವೆ, ಅಲ್ಲಿ ಕೂಡ ಕೊಟ್ಟಿದ್ದಾರೆ ಅವರು, ಇವತ್ತು ಪೇಪರ್ ಸ್ಟೇಟ್ಮೆಂಟ್ದಲ್ಲಿ ಕೂಡ ಕೊಟ್ಟಿದ್ದಾರೆ. ಕುದ್ರೋಳಿ, ಉಳಾಯಿಬೆಟ್ಟು, ಗುರುಕಂಬಳ, ಬೋಳಿಯಾರ, ಮಂಜನಾಡಿ, ಮಲ್ಲೂರು ಇವೆಲ್ಲ ಓದಕ್ಕೆ ಹೋಗಲ್ಲಪ್ಪ. ಸೊ ಮೌಲಾನಾ ಆಜಾದ್ ಹಿರಿಯ ಪ್ರಾಥಮಿಕ ಶಾಲೆಗೆ ಅಂತ ಕೊಟ್ಟಿದ್ದಾರೆ ಅವರು. ಕನ್ನಡ, ಇಂಗ್ಲಿಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ ಮತ್ತು ವಿಜ್ಞಾನ ವಿಷಯ ಆರು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಸೊ ಇವರು ಕೂಡ ಏನು ಹೇಳಿದ್ದಾರೆ, ಮತ್ತೆ ಇನ್ನೊಂದು ಪದವಿ ಪೂರ್ವ PU ಕಾಲೇಜ್ಗೂ ಕೂಡ ಕೊಟ್ಟಿದ್ದಾರೆ. ಇಂಗ್ಲೀಷು, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ, ಜೀವಶಾಸ್ತ್ರ ಅಂತ ಕೊಟ್ಟಿದ್ದಾರೆ. ಕನ್ನಡ ಒಂದು. ಆಮೇಲೆ ಬಾಲಕಿಯರ ವಸತಿ ಶಾಲೆಗೆ ಸಮಾಜ ವಿಜ್ಞಾನ, ಗಣಿತ, ವಿಜ್ಞಾನ ಅಂತ ಹೇಳಿದ್ದಾರೆ. ಆಮೇಲೆ ಭೌತಶಾಸ್ತ್ರ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ರಸಾಯನಶಾಸ್ತ್ರ, ಗಣಿತ, ಇತಿಹಾಸ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ, ಲೆಕ್ಕಶಾಸ್ತ್ರ, ಎಷ್ಟೊಂದು ಖಾಲಿ ಇದಾವೆ ನೋಡ್ರಿ. ಮೇ 19ರೊಳಗೆ ಅರ್ಜಿಯನ್ನು ಸಲ್ಲಿಸ್ರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಸೇಮ್ ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಆಮೇಲೆ ನೀವು ಆಫ್ಲೈನ್ದಲ್ಲೇ ಅರ್ಜಿ ಸಲ್ಲಿಸಬೇಕು. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿದ್ದಾರೆ ಅವರು, ಪಾಂಡೇಶ್ವರದಲ್ಲಿರುವ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಕಚೇರಿ ಅಥವಾ ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳನ್ನು ಸಂಪರ್ಕಿಸಬಹುದೆಂದು ಅಧಿಕಾರಿಗಳು ತಿಳಿಸಿದ್ದಾರೆ ಅಂತ ಹೇಳಿದರು. ಕಲಬುರ್ಗಿ ಒಂದು ಬಹಳ ಜನ ಕೇಳ್ತಾ ಇದ್ರಿ. ಕಲಬುರ್ಗಿಯಲ್ಲಿ ಕೂಡ ಪೇಪರ್ ಸ್ಟೇಟ್ಮೆಂಟ್ ಆಗಿದೆ. ಸೊ ನೋಡಿ, ಕಲಬುರ್ಗಿಯಲ್ಲಿ ಎಲ್ಲೆಲ್ಲಿ ಖಾಲಿ ಇದ್ದಾವೆ ಅಲ್ಲಿ ಕೂಡ ಅವರೊಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನ ನೇಮಕ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಅವರು ಸೇಮ್ ಅಡ್ರೆಸ್ ಕೊಡ್ತಾರೆ, ಸೇಮ್ ಡೇಟು ಮೇ 19. ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದು. ಸೊ 8277799990 ಈ ನಂಬರ್ಗೆ ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಪಡ್ಕೊಳ್ರಿ ಅಂತ ಹೇಳಿದ್ದಾರೆ.
ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಕ್ಕಂಥ, ಶಿವಮೊಗ್ಗದಲ್ಲಿ ನೋಡಿ ಇಲ್ಲಿ ಕೂಡ ಅಲ್ಪಸಂಖ್ಯಾತರ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಕೇಳಿದ್ದಾರೆ. ಹುದ್ದೆಗಳ ವಿವರ ಕೊಟ್ಟಿದ್ದಾರೆ ನೋಡಿ ಶಿವಮೊಗ್ಗದಲ್ಲಿ. ನೋಡಿ ಖಾಲಿ ಇರ್ತಕ್ಕಂಥವು ಕನ್ನಡ ಭಾಷಾ ಶಿಕ್ಷಕರು 7, ಇಂಗ್ಲೀಷ್ 9, ಹಿಂದಿ 4, ಉರ್ದು 2, ಗಣಿತ 4, ಸಾಮಾನ್ಯ ವಿಜ್ಞಾನ 4, ಸಮಾಜ ವಿಜ್ಞಾನ 8, ಗಣಕಯಂತ್ರ 2, ದೈಹಿಕ ಶಿಕ್ಷಣ 2, ಒಟ್ಟು 42 ಅತಿಥಿ ಶಿಕ್ಷಕರ ಹುದ್ದೆಗೆ ಶಿವಮೊಗ್ಗದಲ್ಲಿ ಕರೆಯಲಾಗಿದೆ ಒಂದು. ಇನ್ನು ಅಲ್ಲೇ ಕಾಲೇಜುಗಳು ಅದಾವೆ, ಅತಿಥಿ ಉಪನ್ಯಾಸಕರು ಕೂಡ ಕರೀತಾ ಇದ್ದಾರೆ. ಕನ್ನಡ 3, ಮತ್ತೆ ಭಾಷೆ ಕೊಟ್ರ ಇಲ್ಲಿದೆ ನೋಡಿ ಉಪನ್ಯಾಸಕರು ಅಂತ ಕೊಟ್ಟಿದ್ದಾರೆ. ಭೌತಶಾಸ್ತ್ರ, ಒಂದು ನಿಮಿಷ ಇಲ್ಲಿಂದ ಬರೋಣ. ಕನ್ನಡ ಭಾಷಾ 3, ಇಂಗ್ಲೀಷ್ 3, ಉರ್ದು 3, ಗಣಿತ 3, ಭೌತಶಾಸ್ತ್ರ ಉಪನ್ಯಾಸಕರು 3, ರಸಾಯನಶಾಸ್ತ್ರ ಉಪನ್ಯಾಸಕರು 3, ಜೀವಶಾಸ್ತ್ರ ಉಪನ್ಯಾಸಕರು 3, ವ್ಯವಹಾರ ಅಧ್ಯಯನ ಉಪನ್ಯಾಸಕರು 1 ಇದೆ, ಲೆಕ್ಕಶಾಸ್ತ್ರ ಉಪನ್ಯಾಸಕರು 2, ಕಂಪ್ಯೂಟರ್ ಸೈನ್ಸ್ ಉಪನ್ಯಾಸಕರು 1, ಅರ್ಥಶಾಸ್ತ್ರ ಉಪನ್ಯಾಸಕರು 1, ಇತಿಹಾಸ 1 ಇದೆ. ಒಟ್ಟು 27 ಉಪನ್ಯಾಸಕ ಹುದ್ದೆಗಳಿದ್ದಾವೆ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಇಲ್ಲಿ ಸಾಕಷ್ಟು ನಂಬರ್ಸ್ ಕೊಟ್ಟಾರ ನೋಡ್ರಿ. ನಿಮ್ಗೆ ಹಚ್ಚಕ್ಕೆ ಬ್ಯಾಸ ಬರ್ಬೇಕು, ಅಷ್ಟು ನಂಬರ್ಸ್ ಅದಾವೆ. ಯಾವುದಾದ್ರು ನಂಬರ್ ಕೊಡ್ರಿ. ಸೊರಬ ಇದೆ, ತೀರ್ಥಹಳ್ಳಿ, ಭದ್ರಾವತಿ, ಸಾಗರ, ಎಲ್ಲ ನಂಬರ್ಸ್ ಕೊಟ್ಟಿದ್ದಾರೆ. ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ಇಷ್ಟು ಮಾಹಿತಿಯನ್ನು ನಂಗೆ ಲಭ್ಯ ಆಯಿತು, ಸೊ ಹೇಳಿದ್ದೀನಿ. ಮತ್ತೆ ಮಾಹಿತಿ ಲಭ್ಯದ ಮತ್ತೆ ಬರ್ತೀನಿ ಲೈವ್, ಮತ್ತೆ ಹೇಳ್ತೀನಿ. ವಿಡಿಯೋ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ. ಮತ್ತೆ ಮೀಟ್ ಮಾಡೋಣ ಮುಂದಿನ ವಿಡಿಯೋದೊಂದಿಗೆ. ಶೀಘ್ರದಲ್ಲೇ ಮತ್ತೊಂದು ನೆಕ್ಸ್ಟ್ ವಿಡಿಯೋ ಬರುತ್ತೆ.